ಇವರು ನನ್ನ ಧರ್ಮಪತ್ನಿ ಅಶ್ವಿನಿ ಐತಾಳ್ ಅವರು.
ಎಲ್ಲ ಗಂಡಂದಿರು ಕೂಡ ಹೆಂಡತಿನ ಧರ್ಮಪತ್ನಿ ಅಂತ ಯಾಕೆ ಕರೀತಾರೆ?
ಅವರು ನಾವು ಧರ್ಮಕ್ಕೆ ಕರ್ಕೊಂಬರೋದು, ಅಂದರೆ ಧರ್ಮಕ್ಕೆ ಅಧಿದೇವತೆಯಾಗಿ ಕರ್ಕೊಂಬರೋದು ಹಾಗೆ.
ಹೌದಾ ಶ್ವೇತಾ? ಎಲ್ಲ ಹೆಂಡತಿಯರು ಕೂಡ ಧರ್ಮಪತ್ನಿಗಳ? ಅದಕ್ಕೆ ಬೇರೆ ಅರ್ಥ ಇದೆ ಸರಿ, ಗೊತ್ತಿದೆ ಅದು, ತಮಾಷೆಗೆ ಹೇಳಿದ್ದು ನಾನು. ಸರ್, ಸ್ಪೆಷಲ್ ಟ್ಯಾಲೆಂಟ್ ಇದೆ ಅವ್ರ ಹತ್ರ, ಹೇಳಿ ಸ್ಟಾರ್ಟ್ ಮಾಡಿ.
ಅವರು.
ಇರೋ ಸುಖ ಗೊತ್ತೇ ಇರಲಿಲ್ಲ, ಹೂ ಅಂತೀಯ ಹೂ ಅಂತೀಯ, ಹೇಳುವೆ ಬಳಿ ಬಂದರೆ ತುಟಿಗಳ ಸವಿ ಹಂಚಲಿ. ಇವತ್ತು ನಮಗೆ ಸರ್ಪ್ರೈಸ್ ಕಪಲ್ ಇದ್ದಾರೆ, ನಮ್ಮ ಬೆಳ್ಮಣ್ಣಿನ ಮನೆ ಮಗಳು ಅಶ್ವಿನಿ ಮತ್ತು ರಾಕೇಶ್ ಹೊಸಬೆಟ್ಟು. ಪುಟ್ಟ ಮಗುವನ್ನು ಕೂಡ ಕರ್ಕೊಂಬನ್ನಿ ಸರ್. ಅಶ್ವಿನಿ ದೇವತೆ ನಿಮ್ಮ ಪತಿದೇವರನ್ನ ಜೊತೆಯಾಗಿ ಕರ್ಕೊಂಬನ್ನಿ, ಪುಟ್ಟ ಮಗುವನ್ನ ಕರ್ಕೊಂಬನ್ನಿ. ಬೆಳ್ಮಣ್ಣಿನ ಮನೆ ಮಗಳು ಅಶ್ವಿನಿ ಬರ್ತಾರೆ, ಚಪ್ಪಾಳೆ ಮೂಲಕ ಸ್ವಾಗತ ಮಾಡಿ. ಚಂದವಾದ ಹಾಡಿನ ಮೂಲಕ ಸ್ವಾಗತ ಮಾಡಬೇಕು ನಾನು ನಿಮ್ಗೆ. ವಸಂತ ಬರೆದನು ಒಲವಿನ ಓಲೆ, ಚಿಗುರಿದ ಎಲೆ ಎಲೆ ಮೇಲೆ, ಪಂಚಮದಲ್ಲಿ ಹಾಡಿತು ಕೋಗಿಲೆ, ಪ್ರೇಮಿಗೆ ಓರ್ವಳೆ ನಲ್ಲೇ, ಪ್ರೇಮಿಗೆ ಓರ್ವಳೆ ನಲ್ಲೇ. ಎಷ್ಟು ಅದ್ಭುತ ಅಂತ ಹೇಳಿದ್ರೆ, ಈ ಗುಲಾಬಿ ಹೂವಿನ ಬಣ್ಣಕ್ಕೆ ಮ್ಯಾಚ್ ಆಗುವಂತ ಬಣ್ಣ ಸೀರೆ ಉಟ್ಕೊಂಡ್ ಬಂದಿದ್ದಾರೆ, ಮ್ಯಾಚ್ ಆಗತ್ತೆ ಇದು. ನಿಮ್ಮ ಪ್ರೀತಿ ಕೂಡ ಅದ್ಭುತ ಅಂತ ಭಾವಿಸ್ಕೊಳ್ತೇನೆ. ಗುಲಾಬಿ ಹೂವಿನ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತ. ಮುಂದೆ ಬನ್ನಿ ಸರ್. ತುಂಬಾ ಪ್ರೀತಿ ಮಾಡ್ತೀರೋ, ತುಂಬಾ ಸಲ ಗೊತ್ತಾಗಿದೆ ನಂಗೆ ನಿಮ್ಮ ಪ್ರೀತಿ ಅದ್ಭುತ ಅಂತ ಭಾವಿಸ್ಕೊಳ್ತೇನೆ. ಇಬ್ರು ಕಲಾವಿದರು, ಇಬ್ಬರು ಅದ್ಭುತವಾಗಿರ್ತಕ್ಕಂಥ ಕಲಾವಿದರು. ನೀವು ಯಾರು ಸ್ಟಾರ್ಟ್ ಮಾಡ್ತೀರಿ ಈಗ? ಯಾರು ಪರಿಚಯ ಮಾಡ್ತೀರಿ? ಅಶ್ವಿನಿ ದೇವತೆ ಸ್ಟಾರ್ಟ್ ಮಾಡ್ತಾರೆ. ಅಶ್ವಿನಿ ಚೇಕುತನ ಚಪ್ಪಾಳೆ ಮೂಲಕ ಸ್ವಾಗತ ಮಾಡಿ.
ಎಲ್ಲರಿಗೂ ನಮಸ್ಕಾರ.
ಹಲೋ, ಎಲ್ಲರಿಗೂ ನಮಸ್ಕಾರ. ಅಪ್ಪನ ಮನೆಯಲ್ಲಿ ತುಂಬ ಮುದ್ದಿನ ಮಗಳು ನಾನು. ತಮ್ಮ ಇದ್ದರೂ ಕೂಡ ಅಪ್ಪನಿಗೊಂದು ಎಕ್ಸ್ಟ್ರಾ ಕೇರ್ ನನ್ನ ಮೇಲೆ. ಯಾವಾಗಲೂ ನಾನು ನಾಗೂರಿನ, ಬೈಂದೂರು ತಾಲೂಕಿನ ನಾಗೂರಿಂದ ಸುರತ್ಕಲ್ಲಿಗೆ ಮದುವೆ ಆದಂಥ ಹುಡುಗಿ. ಅಪ್ಪ ಮದುವೆ ಮಾಡಿಕೊಡುವಾಗ ತುಂಬ ಕೂಗಿದ್ರು, ಮಗಳೇ ತುಂಬ ಮುದ್ದು ಮಾಡಿ ಬೆಳೆಸಿದ್ದೇನೆ, ಇದೇ ಥರ ಏನು ನನ್ನ ಹತ್ರ ಹಠ ಮಾಡ್ದಂಗೆ ಹಠ ಮಾಡಬೇಡ, ಹಾಗೆ ಹೀಗೆ ಅಂದ್ಕೊಂಡೆಲ್ಲ ಮದುವೆ ಮಾಡಿಕೊಟ್ಟಿದ್ರು.
ಮಗಳನ್ನ ಧಾರ ಎರೆದು ಕೊಡುವಾಗ ಪ್ರತಿಯೊಬ್ಬ ಅಪ್ಪ ಕಣ್ಣೀರು ಹಾಕ್ತಾರೆ.
ತುಂಬ
ಸಹಜವಾದ ಕಣ್ಣೀರು, ಸಹಜವಾದ ಭಾವನೆ ಅದು.
ಬಟ್ ತುಂಬ ಫ್ರೆಂಡ್ಸ್ ಕೂಡ ಹೇಳ್ತಾ ಇದ್ರು, ಏನು ನಿನ್ನ ಆಸಕ್ತಿ ಇರಲಿ, ಹವ್ಯಾಸ ಇರಲಿ, ಮತ್ತು ಇದೆಲ್ಲ ಕಂಟಿನ್ಯೂ ಆಗ್ತದಾ ಇಲ್ವಾ ಹಾಗೆ ಹೀಗೆ ಅಂತ. ಬಟ್ ಗೊತ್ತಿಲ್ಲ, ಆಸಕ್ತಿನೂ ಒಂದೇ ಥರ, ಆಲೋಚನೆನೂ ಒಂದೇ ಥರ ಇರುವಂತಹ ಒಂದು ಗಂಡ ನನಗೆ ಸಿಕ್ಕಿದ್ದು ನನ್ನ ಪುಣ್ಯ ಅಂತ ಅನ್ಕೊತೇನೆ. ಹಾಗೆ ನಾನು ಅಶ್ವಿನಿ ಐತಾಳ್ ಅಂತ. ಐತಾಳ್ ಅನ್ನುವಂಥದ್ದು ನನ್ನ ತಂದೆ ಅಶ್ ಸುಬ್ರಹ್ಮಣ್ಯ ಐತಾಳ್ ಅಂತ. ಎಲ್ಲಿವರೆಗೆ ಅವರು ನನ್ನನ್ನು ನಾನಾಗ್ಲಿ ಇರಲಿಕ್ಕೆ ಬಿಟ್ಟಿದ್ದಾರೆ ಅಂತ ಅಂದರೆ ಆ ಸರ್ನೇಮ್ ಕೂಡ ನಾನು ಇನ್ನೂ ರಿಟೈನ್ ಮಾಡಿದ್ದೇನೆ. ಅದು ಮುಂದೆ ಕೂಡ ಸುಬ್ರಹ್ಮಣ್ಯ ಐತಾಳ್ರ ಮಗಳಾಗಿಯೇ ನಾನು ಇರ್ತೇನೆ ಅನ್ನುವಂಥದ್ದು ಇಲ್ಲಿರುವ ನನ್ನ ಜೆ ಸಿ ಮಿತ್ರರೆಲ್ಲ ಭಾರಿ ತಮಾಷೆ ಮಾಡ್ತಾರೆ ನನಗೆ. ಹಾಗಾಗಿ ಸುಬ್ರಹ್ಮಣ್ಯ ಐತಾಳ್ರ ಮಗಳು ಅಂತ.
ಇಲ್ಲಿ ಸುಬ್ರಹ್ಮಣ್ಯ ಐತಾಳವರ ಮಗಳು ಅಂತ ಹೇಳೋದನ್ನ ಯಾವತ್ತೂ ಮಿಸ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಎಸ್, ಸೊ ನನ್ನನ್ನು ನಾನಾಗ್ಲಿ ಇರಲಿಕ್ಕೆ ಬಿಟ್ಟಂಥವರು ನನ್ನ ಗಂಡನಾಗಿರುವಂತಹ ರಾಕೇಶ್ ಹೊಸಬೆಟ್ಟು. ಅವರು ಗಣಕಶಾಸ್ತ್ರದ ಉಪನ್ಯಾಸಕರು, ನಾನು ಗಣಿತಶಾಸ್ತ್ರದ ಉಪನ್ಯಾಸಕಿ. ಸೊ ಅಲ್ಲಿಯೂ ಒಂದು ಸ್ವಲ್ಪ ಸಾಮ್ಯತೆ ಇದೆ.
ರವಿ, ಗಣಕಶಾಸ್ತ್ರ ಗಣಿತ ಮ್ಯಾಚ್ ಆಗತ್ತೇನ್ರಿ? ಗಣಕಶಾಸ್ತ್ರ ಅಂದ್ರೆ ಕಂಪ್ಯೂಟ್ರು, ಗಣಿತ ಅಂದ್ರೆ ಮ್ಯಾಥಮೆಟಿಕ್ಸ್, ಮ್ಯಾಚ್ ಆಗತ್ತದ? ಬಟ್ ಮ್ಯಾಚ್ ಆಗಿದೆ, ಜಗತ್ತು ಒಪ್ಕೊಂಡಾಗಿದೆ, ಈ ಪ್ರೀತಿ ಅದ್ಭುತ ಆಗಿದೆ. ಕಲರ್ ಮ್ಯಾಚ್ ಆಗಿದೆ, ಹೈಟ್ ಮ್ಯಾಚ್ ಆಗಿದೆ, ವೆಯ್ಟ್ ಮ್ಯಾಚ್ ಆಗಿದೆ, ಅಭಿರುಚಿಗಳು ಮ್ಯಾಚ್ ಆಗ್ತಾ ಇದೆ. ಈ ದಂಪತಿಗಳು ಅದ್ಭುತ ಅಂತ ಭಾವಿಸ್ಕೊಳ್ತೇನೆ. ರಾಕೇಶ್, ಪರಿಚಯ ಮಾಡಿ ಧರ್ಮಪತ್ನಿಯ.
ಎಲ್ರಿಗೂ ನಮಸ್ಕಾರ. ಒಂದು ಸುಂದರವಾದ ವೇದಿಕೆ ಒದಗಿಸಿದಂತಹ ಜೆ ಸಿ ಬೆಳ್ಮಣ್ಣಿಗೆ ಧನ್ಯವಾದಗಳನ್ನು ಕೋರುತ್ತಾ ಹಾಗೂ ನಮ್ಮ ಗುರುಗಳಾದ ರಾಜೇಂದ್ರ ಭಟ್ರೆ ಕೂಡ ತಲೆಬಾಗ್ತಾ, ಇವರು ನನ್ನ ಧರ್ಮಪತ್ನಿ ಅಶ್ವಿನಿ ಐತಾಳ್ ಅವರು.
ಎಲ್ಲ ಗಂಡಂದಿರು ಕೂಡ ಹೆಂಡತಿನ ಧರ್ಮಪತ್ನಿ ಅಂತ ಯಾಕೆ ಕರೀತಾರೆ?
ಅವರು ನಾವು ಧರ್ಮಕ್ಕೆ ಕರ್ಕೊಂಬರೋದು ಅಂದರೆ ಧರ್ಮಕ್ಕೆ ಅಧಿದೇವತೆಯಾಗಿ ಕರ್ಕೊಂಬರೋದು ಹಾಗೆ.
ಹೌದಾ ಶ್ವೇತಾ? ಎಲ್ಲ ಹೆಂಡತಿಯರು ಕೂಡ ಧರ್ಮಪತ್ನಿಗಳ? ಅದಕ್ಕೆ ಬೇರೆ ಅರ್ಥ ಇದೆ, ಸರಿ ಗೊತ್ತಿದೆ ಅದು, ತಮಾಷೆಗೆ ಹೇಳಿದ್ದೆ ನಾನು. ಸರ್, ಸ್ಪೆಷಲ್ ಟ್ಯಾಲೆಂಟ್ ಇದೆ ಅವ್ರ ಹತ್ರ, ಹೇಳಿ ಸ್ಟಾರ್ಟ್ ಮಾಡಿ.
ಅವರು ವಿಷಯ ಬೇಕು ಅಂತಿಲ್ಲ, ಟಾಪಿಕ್ ಬೇಕು ಅಂತಿಲ್ಲ, ಮಾತಾಡ್ತಾ ಹೋಗ್ತಾರೆ, ನಿರರ್ಗಳವಾಗಿ ಮಾತಾಡ್ತಾರೆ. ಅದಕ್ಕೆ ತಲೆ
ಜಗತ್ತಿನ ಯಾವ ಹೆಂಡತಿ ಕೂಡ ವಿಷಯ ಬೇಕು ಅಂತಿಲ್ಲ ಸರ್, ಗಂಟೆಗಟ್ಟಲೆ ಮಾತಾಡ್ತಾರೆ,
ಅದು ವಿಷಯ ವಿಶೇಷ ಟ್ಯಾಲೆಂಟ್ ಅಲ್ವಾ ಹಾಗಾದ್ರೆ ಅದು?
ಟಾಪಿಕೇ ಬೇಡ.
ಅವರು ಅವ್ರದ್ದು ವಿಶೇಷ ಟ್ಯಾಲೆಂಟ್ ಏನಂತ ಹೇಳಿದರೆ, ಅವರು ಏನು ಅಡಿಗೆ ಮಾಡಿದರೂ ಕೂಡ ಅದು ರುಚಿಯಾಗಿ ಇರಬೇಕು, ರುಚಿಯಾಗಿರ್ತದೆ. ಯಾಕಂದರೆ ನನ್ನ ಹತ್ರ ಕೇಳ್ತಾರೆ ಹೇಗಿದೆ ಅದು, ಆ ಸೂಪರ್ ಅಂತ ಹೇಳಿದ್ರೆ ಮುಗೀತು ಅಲ್ಲಿಗೆ. ಸೂಪರ್ ಅಲ್ಲ ಸೂಪರ್ ಅಂತ ಹೇಳಲೇಬೇಕು. ಅದನ್ನು ಒಪ್ಪುವಂಥದ್ದು ಟ್ಯಾಲೆಂಟ್ ಅವ್ರದ್ದು. ಅದೇ ಒಂದು
ರುಚಿ ಕೆಟ್ಟು ಹೋದ್ರೂ ಕೂಡ ಸೂಪರ್ ಅಂತ ಹೇಳಲೇಬೇಕಲ್ಲ.
ಖಂಡಿತ ಖಂಡಿತವಾಗ್ಲೂ ಹೌದು.
ಸೊ ಅದು ಒಂದು ಒಳ್ಳೆ ಟ್ಯಾಲೆಂಟ್. ಅದು ಹಂಸಕ್ಷೀರ ಇದ್ದ ಹಾಗೆ, ಅವ್ರಿಗೆ ಏನಿದ್ರು ಕೂಡ ನಾವು ಸೂಪರ್ ಹೇಳಿದ್ರು ಕೂಡ ಪಾಸ್. ಅದು ಅದು ರಿಜಿಸ್ಟ್ರಾರ್ ಸೈನ್ ಹಾಕಿದ ಹಾಗೆ.
ಹೆಂಡತಿ ಹೇಗೆ ಅಡಿಗೆ ಮಾಡಿದ್ರು ಗಂಡ ಸೂಪರ್ ಹೇಳೋದನ್ನ ಕಲಿಬೇಕು ಇವತ್ತಿಂದ.
ಖಂಡಿತ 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 ಖಂಡಿತವಾಗ್ಲೂ ಅದು
ನಾನಂತೂ ಕಲಿಬೇಕು.
ಯಾಕಂದ್ರೆ ನಾನು ಇವರಿಗೆ ಅಡುಗೆ ಮಾಡುವಾಗ ಸ್ಪೆಷಲ್ ಆಗಿ ಒಂದು ಲವ್ ಅಂತ ಒಂದು ಹಾಕಿ ಮಾಡ್ತೇನೆ ನಾನು.
ಅದು ಅದು ಬೇಕು. ರುಚಿಗೆ ತಕ್ಕಷ್ಟು ಹೇಳಿದಾಗೆ ಲವ್ವಿಗೆ ತಕ್ಕಷ್ಟು ಸ್ವಲ್ಪ ಹಾಕ್ತಾರೆ ಹಾಗೆ.
ಗೋಪಾಲ್ ಸರ್, ಇದು ನಾನು ಕಲಿಬೇಕಿನ್ನು. ಅಡಿಗೆ ಮಾಡುವಾಗ ಲವ್ ಹಾಕಿ ಮಾಡೋದು ಹೇಗೆ ನಾನು ಕಲಿಬೇಕಿನ್ನು. ಸರ್, ಬಹಳ ಸುಂದರವಾಗಿರ್ತಕ್ಕಂಥ ಹಾಡು ಕೊಡ್ತೇನೆ, ಮಗನನ್ನ ಮಿಸ್ ಮಾಡ್ಕೋಬೇಡಿ. ಮಗ ನಿಮ್ಗೆ ತೊಂದರೆ ಕೊಡೋದಿಲ್ಲ. ಬಹಳ ಚಂದವಾದ ಹಾಡು, ಬಹಳ ಚಂದವಾದ ಹಾಡು, ಬಹಳ ಚಂದವಾದ ಹಾಡು. ಅರ್ಪಣೆ ನಿನಗೇ ಅರ್ಪಣೆ, ಅರ್ಪಣೆ ನಿನಗೇ ಅರ್ಪಣೆ, ಈ ಬಾಳಾರಾಧನೆ ಏ ಅರ್ಪಣೆ ನಿನಗೇ ಅರ್ಪಣೆ, ಈ ಬಾಳಾರಾಧನೆ ಏ ಅರ್ಪಣೆ ನಿನಗೇ ಅರ್ಪಣೆ. ಗಂಡ ಹೆಂಡತಿ ಅಭಿನಯ ಮಾಡೋದು, ಮಗ ಅಲ್ಲ ಅಲ್ಲ ಅಂತ ಮಂಡ ಅಲ್ಲಾಡಿಸೋದು. ಆ ಪ್ರೀತಿಗೆ ಜಿಂದಾಬಾದ್ ಹೇಳ್ತೇನೆ. ಆ ಪುಟ್ಟ ಮಗನಿಗೂ ಚಪ್ಪಾಳೆ ಕೊಡಿ, ಚಪ್ಪಾಳೆ ಕೊಡಿ ಸರ್. ಅಶ್ವಿನಿ ಐತಾಳ್ ಮತ್ತು ರಾಕೇಶ್ ಹೊಸಬೆಟ್ಟು ದಂಪತಿಗಳಿಗೆ ಚಪ್ಪಾಳೆಗಳನ್ನ ಮೂಲಕ ಅಭಿನಂದಿಸ್ತಾ ಇದ್ದೇನೆ. Thank you very much. ಮತ್ತೆ ಭೇಟಿಯಾಗೋಣ.